ಸ್ನೇಹಿತರೆ, RCBಯನ್ನು ಎಲಿಮಿನೇಟರ್ ಪಂದ್ಯದಲ್ಲಿ ಸೋಲಿಸಿ ಐಪಿಎಲ್ನಿಂದ ಹೊರಗಾಕಿದ ನಂತರ ಮಾತನಾಡಿದ Sanju Samson ಅವರು ಎಂಎಸ್ Dhoni ಅವರ ಸೇಡನ್ನು ತೀರಿಸಿಕೊಂಡೆ ಎಂದು ಹೇಳುವ ಮೂಲಕ ನೀಡಿದರು ಆಘಾತಕಾರಿ ಹೇಳಿಕೆ. Sanju Samson ಅವರು RCB ತಂಡದ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ Sanju Samson ಹಾಗೂ Virat Kohli ಯಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಹಾಗೂ ರಾಜಸ್ಥಾನ್ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಎಪ್ಪತ್ತೆರಡು ರನ್ಗಳ ಟಾರ್ಗೆಟ್ ನೀಡಿತು. ನಂತರ RCB ನೀಡಿದ ಗುರಿಯನ್ನು ಬೆನ್ನಟ್ಟಿದ ರಾಜಸ್ಥಾನ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ನಾಲ್ಕು ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ RCB ವಿರುದ್ಧ ಪಂದ್ಯವನ್ನು ಗೆದ್ದ ನಂತರ ಭಾವುಕರಾದ Sanju Samson ಅವರು ಮಾತನಾಡುವ ಮೂಲಕ, ಇಂದು RCB ವಿರುದ್ಧ ಸಿಕ್ಕ ಗೆಲುವಿನಿಂದ ನಾನು ಬಹಳ ಸಂತೋಷವಾಗಿದ್ದೇನೆ. ಈ ಪಂದ್ಯದಲ್ಲಿ ನಾವು ಗೆಲ್ಲುತ್ತೇವೆ ಎಂದು ನಮಗೆ ಮೊದಲೇ ಗೊತ್ತಿತ್ತು. ಈ ಬಾರಿಯ ಐಪಿಎಲ್ನಲ್ಲಿ RCB ತಂಡ ಎಷ್ಟೇ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡುವ ಮೂಲಕ ಸತತವಾಗಿ ಪಂದ್ಯಗಳನ್ನು ಗೆದ್ದರೂ ಕೂಡ ನಮ್ಮ ತಂಡದ ಮುಂದೆ RCB ಬಹಳ ದುರ್ಬಲವಾದ ತಂಡ. ಹಾಗೂ RCB ತಂಡ ಇಲ್ಲಿಯವರೆಗೆ ಕೇವಲ ಲಕ್ನ ಕಾರಣ ಬಂದಿದೆ ಮತ್ತು ಲಕ್ ಕೂಡ ಹೆಚ್ಚಿನ ಸಮಯದವರೆಗೆ ಯಾವುದೇ ತಂಡದ ಕೈ ಹಿಡಿಯುವುದಿಲ್ಲ. ಏಕೆಂದರೆ RCB ತಂಡದಲ್ಲಿ ಉತ್ತಮವಾದ ಬೌಲರ್ಗಳಾಗಲಿ ಅಥವಾ ಬ್ಯಾಟ್ಸ್ಮನ್ಗಳಾಗಲಿ ಇಲ್ಲ. ಮತ್ತು ಇಂದು ನಾವು RCB ತಂಡವನ್ನು ಸೋಲಿಸುವ ಮೂಲಕ ಇದನ್ನು ಸಾಬೀತು ಕೂಡ ಮಾಡಿದ್ದೇವೆ. ಒಂದಲ್ಲ ಒಂದು ಕಡೆ ಈ ಗೆಲುವಿನ ಕ್ರೆಡಿಟ್ ಎಂಎಸ್ Dhoni ಅವರಿಗೂ ಕೂಡ ಹೋಗುತ್ತದೆ. ಏಕೆಂದರೆ ಅವರಿಂದ ಕಲಿತಷ್ಟು ನಾನು ಬೇರೆ ಯಾವುದೇ ಆಟಗಾರನಿಂದ ಕೂಡ ಕಲಿತಿಲ್ಲ. ಮತ್ತು ಅಷ್ಟೇ ಅಲ್ಲದೆ RCB ತಂಡವನ್ನು ಹೇಗೆ ಸೋಲಿಸಬೇಕೆಂಬ ಟಿಪ್ಸ್ ಅನ್ನು ಅವರು ನೀಡಿದ ಕಾರಣವೇ ನಾವು ಇಂದು RCB ತಂಡವನ್ನು ಬಹಳ ಹೀನಾಯವಾಗಿ ಸೋಲಿಸುವಲ್ಲಿ ಯಶಸ್ವಿಯಾದೋ ಹಾಗೂ ಜೊತೆಗೆ ಚೆನ್ನೈನ ಸೋಲಿನ ಸೇಡನ್ನು ಕೂಡ ತೀರಿಸಿಕೊಂಡೋ ಎಂದು ಹೇಳಿದರು. ಸ್ನೇಹಿತರೆ, Sanju Samson ಅವರು ಹೇಳಿದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.